ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮೊದಲನೇದಾಗಿ ಎಲ್ಲರ ಬಳಿ ನಾನು ಸಾರಿ ಕೇಳ್ತೀನಿ, ಯಾಕಂದರೆ ಈ ರೆಕಾರ್ಡಿಂಗ್ ನಾನು ಮಾಡುವಾಗ ತುಂಬ ಮಳೆ ಬರ್ತಾಯಿದೆ. ಆದರೂ ಕೂಡ ಎಪಿಸೋಡ್ ಮಿಸ್ ಮಾಡಬಾರ್ದು ಅಂತ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಿ. ಅಪ್ಪಿ ತಪ್ಪಿ ಏನಾದರೂ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೇಳಿಸಿದ್ರೆ I am so sorry, ಆಯಿತಾ? ಅಡ್ಜಸ್ಟ್ ಮಾಡ್ಕೊಂಬಿಡಿ ಪ್ಲೀಸ್. ಹಾಗಂದರೆ ಹೆಂಗೆ ಅಸುರ, ತಪ್ಪೆಲ್ಲರೂ ಮಾಡ್ತಾರೆ ಅಲ್ವಾ? ಒಂದು ಬಾರಿ ಕ್ಷಮೆ ಕೊಡಬೇಕು ತಾನೆ. ಇದೊಂದು ಸಾರಿ ಅವಳನ್ನು ಕ್ಷಮಿಸಿದ್ರೆ ಆಯಿತು ಅಲ್ವಾ? ತಿಳಿದೇ ತಪ್ಪು ಮಾಡಿದ್ದಾಳೆ, ಈಗ ಪಶ್ಚಾತ್ತಾಪ ಅಂತ ತಾನೆ ಆ ತಪ್ಪನ್ನು ಸರಿ ಮಾಡ್ತಿದ್ದಾಳೆ. ನಾವೊಮ್ಮೆ ಕ್ಷಮೆ ಕೊಟ್ಟರೆ ತಪ್ಪೇನು ಅಸುರ? ಅವಳೇನು ಬಂಗಾರದ ಕಿರೀಟ ಕೇಳ್ತಾ ಇಲ್ಲ, ಎಲ್ಲರ ಆಶೀರ್ವಾದದೊಂದಿಗೆ ಮದುವೆ ಕೇಳ್ತಾ ಇದ್ದಾಳೆ. ಅತಿ ಶ್ರೇಷ್ಠವಾದ ದಾನ ಕನ್ಯಾದಾನ ಗೊತ್ತಾ? ಅಜ್ಜನ ಹತ್ರ ಮಾತಾಡುವಾಗ ಸಪೋರ್ಟ್ ಮಾಡು ಅಸುರ. ಅಜ್ಜನ ಬಳಿ ಸಾನ್ವಿ ಮದುವೆ ಬಗ್ಗೆ ಮಾತಾಡಲು ತನಗೆ ಸಹಾಯ ಮಾಡೆಂದು ಚಾರು ಕೇಳ್ಕೊಳ್ತಿದ್ದಾಳೆ. ಆದರೆ ಅಸುರ ಮಾತ್ರ ಒಪ್ತಿಲ್ಲ. ಅದು ಅವಳೇ ಮಾಡಿರೋ ತಪ್ಪು, ಅವಳೇನು ಸಣ್ಣ ಮಗು ಅಲ್ಲ ವೈಫಿ. ಮಗು ಅಂದರೆ ಹೇಳು, ಓಕೆ ಆಯಿತು, ಅದಕ್ಕೇನು ಗೊತ್ತಾಗಲ್ಲ ಅಂತ ಅನ್ಬಹುದು. ಊರಲ್ಲೇ ಈ ಸತ್ಯನ ಹೇಳಬೇಕಿತ್ತು ತಾನೇ ಅವಳು, ಯಾಕೆ ಹೇಳಿಲ್ಲ? ಇಲ್ಲೇನೋ ಡ್ರಾಮಾ ಮಾಡ್ತಿದ್ದಾಳೆ ಅನಿಸುತ್ತೆ. ಹೋಗಿ ಹೋಗಿ ಆ ಗಡವಾಗೆ ಹೆಲ್ಪ್ ಮಾಡ್ತೀಯಲ್ಲ. ಅವನ ಸಿಟ್ಟು ಕಿಂಚಿತ್ತೂ ಕಡಿಮೆ ಆಗಿಲ್ಲ. ಯಾರು ತಪ್ಪು ಮಾಡಿಲ್ಲ ಹೇಳು ಅಸುರ? ನಿನ್ ಮಿಸ್ಟೇಕ್ ಮಾಡಿಕೊಂಡು ಸಣ್ಣ ವಯಸ್ಸಲ್ಲಿ ನಾನು ತಪ್ಪು ಮಾಡಿಲ್ವಾ? ಎಲ್ಲ ಸರಿ ಹೋಗುವಾಗ ಸೇಡು ಅಂತ ನೀನು ತಪ್ಪು ಮಾಡಿಲ್ವಾ? ಮೊಮ್ಮಗನ ಬಗ್ಗೆ ಯೋಚನೆ ಮಾಡದೆ ತಪ್ಪು ತೀರ್ಪು ಕೊಟ್ಟು ಅಜ್ಜ ತಪ್ಪು ಮಾಡಿಲ್ವಾ? ಎಲ್ಲ ನೋಡ್ತಾ ಏನೂ ಮಾಡೋಕ್ಕಾಗದೆ ಮೌನವಾಗಿದ್ದು ಮನೆಯವ್ರು ತಪ್ಪು ಮಾಡಿಲ್ವಾ? ಈಗ ಎಲ್ಲರೂ ಎಲ್ಲರನ್ನ ಕ್ಷಮಿಸಿದೀವಿ ತಾನೆ. ಹಾಗೆ ಇದು ಏನೋ ಮಾಡೋಕೆ ಹೋಗಿ ಏನೋ ಮಾಡ್ಕೊಂಡಿದ್ದಾಳೆ, ಹೋದ್ರೆ ಹೋಗ್ಲಿ, ಕ್ಷಮಿಸಿ ಅಸುರ ಮಹಾರಾಜ್ರೆ ಎನ್ನುತ್ತಾ ಅವನ ಕೋಪದ ಕೆನ್ನೆ ಹಿಂಡಿ, ಈ ನಿಮ್ಮ ಹೃದಯಕಾಂತಿಯ ಕೋರಿಕೆಯನ್ನು ಈಡೇರಿಸುವುದಿಲ್ಲವೇ ಪ್ರಾಣಕಾಂತ ಎನ್ನುತ್ತಾ ನಾಟಕೀಯವಾಗಿ ಕೇಳಲು ಅವಳಿಗೆ ಬೆನ್ನು ಮಾಡಿದ. ಆಯಿತು, ಅವಳ ಪರ ನಾನು ಸಾರಿ ಕೇಳ್ತೀನಿ, ಸಾರಿ ಹಬಿ ಎಂದು ತನ್ನೆರಡೂ ಕಿವಿಗಳನ್ನು ಹಿಡಿದು ಕೇಳಿದ್ಲು. ಮುಗ್ಧ ನೋಟ, ಪ್ರೀತಿ ಭರಿತ ಕ್ಷಮೆಗೆ ಸೋಲದಿರಲಾರನು ಅಸುರ. ವೈಫಿ ಎಂದು ರಾಗ ತೆಗೆಯೋ ಮುನ್ನವೇ thanks Asura, I love you ಎಂದು ಕೆನ್ನೆಗೆ ಮುತ್ತಿಟ್ಟು ಓಡಿದ್ಲು. ವೈಫಿ ಹುಷಾರು, ನಿಧಾನ ಎಂದನಷ್ಟೆ, ಸಹಾಯ ಮಾಡಲ್ಲ ಅನ್ಲಿಲ್ಲ. ಅವಳಂದ್ರೆ ಅವನಿಗೆ ಪಂಚಪ್ರಾಣ ಅಲ್ವಾ, ಹೇಗಿಲ್ಲ ಅಂತಾನೆ. ಆ ಕಾಳಿ ಜೊತೆಗೆ ಸಲುಗೆ ಬೆಳೆಸ್ಕೊಂಡಿದ್ದೆ, ಈಗ ಅವನನ್ನೇ ವಿವಾಹವಾಗುವನೆಂದು ಸಾನ್ವಿ ಹೇಳುವಾಗ ಅಜ್ಜನಿಗೆ ಭಯಂಕರ ಕೋಪ ಉಂಟಾಯಿತು. ಮನೆ ಮರ್ಯಾದೆ ತೆಗೆಯೋಕೆ ಹುಟ್ಟಿರುವೆಯೇನೋ ಎಂದು ಉಗಿಯುವಷ್ಟು ಕೆಟ್ಟ ಸಿಟ್ಟು ಬಂದಿತ್ತು. ಇತ್ತ ಇದು ಇವಳ ಕಡೆ ಆಸೆ ಎಂದು ಬೇಡುವಾಗ ತಿರಸ್ಕರಿಸುವ ಮನಸ್ಸು ಮಾಡಿ, ನಮಗೆ ಯಾವ ಮೊಮ್ಮಗಳು ಇಲ್ಲ, ಈ ದೊಡ್ಡ ಮನೆನಾಗಿರೋದು ಮೊಮ್ಮಗ ಮಾತ್ರ ಅಂತ ಏಳಮ್ಮಿ ಎಂದು ಹೋಗ್ತಿದ್ದವರಿಗೆ ಅಡ್ಡ ಹಾಕಿದ್ಲು ಚಾರು.
ಈ ಜಗನ್ನಾಥ ವರ್ಮ ಇದೇ ವಿಚಾರವ ಮತ್ತೆ ಮುಂದುವರ್ಸೋಕೆ ಇಷ್ಟಪಡಕ್ಕಿಲ್ಲ ಎಂದವರ ಮುಖದಲ್ಲಿದ್ದ ಕೋಪಕ್ಕೆ ಬೆಲೆ ಇದೆ. ಅಜ್ಜ, ನಿಮ್ಮ ಕೋಪಕ್ಕೆ ಅರ್ಥ ಇದೆ, ಆದರೆ ಆಕೆಗೂ ಆ ಸಮಯದಲ್ಲಿ ಹೆದರಿಕೆ ಆಗಿದೆ. ಇದೆಲ್ಲ ಹೇಳಿದ್ರೆ ನೀವು ಸಹಾಯ ಮಾಡ್ತಿರೋ ಇಲ್ವೋ ಅಂತ ಅಂಜಿಕೆ ಅಷ್ಟೇ, ಅದಕ್ಕೆ ಮುಚ್ಚಿಟ್ಟಿದ್ಲು. ತನ್ನ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟಿದ್ದಾಳೆ ಅಲ್ವಾ ಅಜ್ಜ? ಈ ಮದುವೆ ಮುಗಿದ್ರೆ ಇನ್ನೇನಿರುತ್ತೆ ಹೇಳಿ? ಈ ದೊಡ್ಡ ಮನೆಯಲ್ಲಿ ನಡೆಯೋ ಕಡೆ ಮದುವೆ ಅಂದರೆ ಇದೆ ಅಲ್ವಾ? ಅದಲ್ಲದೆ ಸಣ್ಣ ಮಗುವಿನಿಂದ ಎತ್ತಾಡ್ಸಿದ್ದೀರ, ಆ ದಿವಸಗಳನ್ನು ಮರ್ತ್ಬಿಟ್ರ ಅಜ್ಜ? ಅವಳು ಪ್ರತಿ ಹೆಜ್ಜೆಯಲ್ಲೂ ನೀವೆಲ್ಲರ ಜೊತೆ ಇದ್ರಿ ಅಲ್ವಾ ಅಜ್ಜ? ಈಗ ಅವಳ ಕಡೆ ಆಸೆ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಮದುವೆ ಮಾಡ್ಕೋಬೇಕು ಅಂತ. ಪ್ಲೀಸ್ ಅಜ್ಜ, ಇದೊಂದು ನೆರವೇರಿಸ್ಕೊಡಿ. ನಮ್ಮ ಮನೆ ಮರ್ಯಾದೆ ನಮ್ಮನೆಯಿಂದ ಹೊರಗಡೆ ಹರಾಜಾಗೋದು ತಪ್ಪುತ್ತೆ. ದೊಡ್ಡ ಮನೆ ಮೊಮ್ಮಗಳ ಮದುವೆಗೆ ದೊಡ್ಡ ಮನೆಯವರೇ ಇರಲಿಲ್ಲ ಅಂತ ಜನ ಆಡ್ಕೋಬೇಕಾ? ನಿಂತು ಮದುವೆ ಮಾಡಿ ಆಶೀರ್ವಾದಿಸಿ, ಆಮೇಲೆ ಅವಳ ಬದುಕನ್ನು ಅವಳೇ ಕಟ್ಕೊಳ್ತಾಳೆ. ಪ್ಲೀಸ್ ಅಜ್ಜ ಎಂದು ತಾಳ್ಮೆಯಿಂದ ಪ್ರೀತಿಯಿಂದ ಕೇಳ್ಕೊಂಡ ಚಾರು ಮಾತು ಕೇಳಿ ಮನೆಯವರಿಗೆಲ್ಲ ಸರಿ ಅನ್ನಿಸ್ತು. ರೀ, ಚಾರು ಹೇಳ್ತಾ ಇರೋದು ಸರಿ ಇದೆ. ಎಷ್ಟೇ ಆದರೂ 25 ವರ್ಷದಿಂದ ಸಾಕಿರೋ ಮಗು ಅಲ್ವೇನ್ರಿ? ಈ ಕಡೆ ಮದುವೆ ಮಾಡಿ ಮುಗಿಸ್ಬಿಡೋಣ ರೀ ಎಂದು ಅಜ್ಜಿ ಕೂಡ ಚಾರು ಪರ ನಿಂತಾಗ, ಈ ಮದುವೆ ಮಾಡಿಸೋದ್ರಿಂದ ನಿಂಗೇನಾದ್ರೂ ಲಾಭ ಇದೆಯಾ ನಮ್ಮಿ ಎಂದು ಅಜ್ಜ ಉರಿಗಣ್ಣು ಬಿಟ್ಟು ಚಾರು ಬಳಿ ಬಂದರು. ಈ ಮದುವೆ ಒಂದು ಮಾಡಿಕೊಟ್ರೆ ನಿಮಗೇನು ನಷ್ಟ ಅಜ್ಜ ಎಂದು ಅಜ್ಜನಿಗೆ ತಿರುಮಂತದ ಪ್ರಶ್ನೆ ಬಿಟ್ಟಿದ್ಲು ಚಾರು. ನಷ್ಟ ಏನಿಲ್ಲಮ್ಮಿ, ಆದರೆ ಲಾಭ ಕೂಡ ಇಲ್ವಲ್ಲ. ಇಂಥ ಮೋಸಗಾತಿಗೆ ಆಶೀರ್ವಾದ ಮಾಡೋದು ಅಂದರೆ ಸುಮ್ಕೆನಾ? ಮನಸ್ಸೊಪ್ಪಕ್ಕಿಲ್ಲ ಎಂದವರ ಮುಂದೆ ಬಂದು, ಅದೇ ಮನಸ್ಸು ಆಕೆ ಅನಾಥಳ ಹಾಗೆ ಹಸಿಮನೆ ಇರುವುದನ್ನು ಸಹಿಸುತ್ತಾ ಅಜ್ಜ ಎಂದು ಮರು ಪ್ರಶ್ನೆ ಮಾಡಿದಾಗ ಕೊಂಚ ಆಲೋಚಿಸುತ್ತಾರೆ. ಅಜ್ಜ, ನನ್ನ ವೈಫಿ ಡಿಸಿಷನ್ ಸರಿಯಾಗೇ ಇದೆ. ನಮ್ಮನೆ ಮರ್ಯಾದೆ ತೆರೆಯೋ ಕೆಲಸ ಮತ್ತೊಮ್ಮೆ ಈ ಕೋತಿ ಮರಿಯಿಂದ ಆಗೋದು ಬೇಡ. ಚಾರು ಹೇಳಿದ ಹಾಗೆ ಮದುವೆ ಮಾಡ್ಕೊಳ್ಳೋಣ. 25 ವರ್ಷ ಸಾಕಿ ಸಲಹಿರುವವರಿಗೆ ಮದುವೆ ಮಾಡೋದಕ್ಕೆ ಏನಾಯಿತು ಅನುಮಾನ ಬಂದು ಸುತ್ತಮುತ್ತ ಜನರ ಬಾಯಿಗೆ ತುತ್ತಾಗೋದು ಬೇಡ ಎಂದು ಲಕ್ಕಿ ಕೂಡ ಹೆಂಡತಿ ಪರ ವಹಿಸಿದಾಗ, ಹೌದು ರೀ ಎಂದು ಅಜ್ಜಿ ಕೂಡ ಅವ್ರ ಪರವೇ ಮಾತಾಡ್ತು. ಕೆಲ ನಿಮಿಷಗಳೇ ನಿಂತು ಆಲೋಚಿಸಿದ್ರು ಅಜ್ಜ. ಆತು, ನೀವೆಲ್ಲ ಹೇಳ್ತಾ ಇದ್ದೀರಲ್ಲ, ತೂಕ ಕಾಣ್ತದೆ. ಈಗಾಗೆ ಮದುವೆ ಮಾಡಿ ಕಳ್ಸುಮ. ಮದುವೆ ಮುಗಿದ್ಮ್ಯಾಕ ಈಕೆಗೂ ಈ ಮನೆಗೂ ಯಾವ ಸಂಬಂಧ ಇರೋಕ್ಕಿಲ್ಲ ಅನ್ನೋದು ಜ್ಞಪ್ತಿರ್ಲಿ ಎಂದು ಚಾರು ಮಾತಿಗೆ ಒಪ್ಪಿಗೆ ಕೊಟ್ಟು ಹೆಗಲ್ ಮೇಲಿದ್ದ ಶಲ್ಯವನ್ನ ಒಮ್ಮೆ ಕೊಡವಿ ಅಲ್ಲಿಂದ ಹೋದ್ರು. ಅವ್ರ ಮಾತು ಕೇಳಿ thanks ಅಜ್ಜ ಎಂದು ಧನ್ಯವಾದ ತಿಳಿಸಿದ ಚಾರು ಬಳಿ ಬರುವ ಸಾನ್ವಿ, ಚಾರು ನಿಂಗೆ ಎಷ್ಟು thanks ಹೇಳಿದ್ರೂ ಕಮ್ಮಿನೇ. ನೀನು ನಿಜಕ್ಕೂ ತುಂಬ ಒಳ್ಳೆಯವಳು. ಮನೆಯವರ ಆಶೀರ್ವಾದದೊಂದಿಗೆ ಮದುವೆ ಮಾಡಿಸ್ಕೊಡ್ತಿದ್ಯಾ. ಆ ರಾಯರು ನಿನ್ನ ಚೆನ್ನಾಗಿಟ್ಟಿರಲಿ ಎಂದು ಕಣ್ತುಂಬಿಕೊಂಡು ನುಡಿದ್ಲು. ಎಲ್ಲವೂ ನಾಟಕವೇ ಅಂತ ಚಾರುಗೆ ಗೊತ್ತಿಲ್ಲ ಪಾಪ. ಸಾನ್ವಿ, ಇದೆಲ್ಲ ನನ್ನಿಂದ ಆಗ್ತಿಲ್ಲ, ಇದೆಲ್ಲ ರಾಯರ ಇಚ್ಛೆ. ಅವ್ರ ಇಚ್ಛೆ ಇಲ್ಲದೆ ಒಂದು ಕಡ್ಡಿಯೂ ಅಲ್ಗಾಡೋದಿಲ್ಲ.
ಜೋಯಿಸರ ಬಳಿ ಹೋಗಿ ನಿಶ್ಚಿತಾರ್ಥಕ್ಕೆ ಮದುವೆಗೆ ದಿನ ಹೊಂದಿಸಿ ಬರಬೇಕು, ಪತ್ರಿಕೆ ಹಂಚಬೇಕು, ಮದುವೆಗೆ ತಯಾರಿ ಮಾಡ್ಕೋಬೇಕು, ಎಷ್ಟೆಲ್ಲ ಇದೆ, ಎಲ್ಲವೂ ಬೇಗ ಬೇಗ ಆಗಬೇಕು ಎಂದು ಬಹಳ ಕಾಳಜಿಯಿಂದ ಆಕೆ ನುಡಿತಿದ್ರೆ ತನ್ನ ಕೆಟ್ಟ ಬುದ್ಧಿ ಬಳಸುತ್ತಾ, ನಿಂಗೆ ಗೋರಿ ಧರಿಸೋಕೆ ನಾನು ತಯಾರಿ ಮಾಡ್ಕೋಬೇಕು ಎಂದು ಸಾನ್ವಿ ಹೊಂಚು ಹಾಕ್ತಿದ್ಲು. ತನ್ನ ಸ್ಕೂಟಿ ಮೇಲೆ ಕುಳಿತು ಯಾರಿಗಾಗಿಯೂ ಕಾಯ್ತಿದ್ದಾಳೆ ಅಮ್ಮು. ಅವಳ ಕಣ್ಣಿಗೆ ಆತ ಕಾರಲ್ಲಿ ಬರೋದು ಕಣ್ ಕೂಡಲೇ ಸ್ಕೂಟಿ ಹಿಡಿದು ನೇರವಾಗಿ ಅವನ ಕಾರ್ಗೆ ಬಂದು ಗುದ್ದಿದ್ಲು. ಗುದ್ದಿದ ಕೂಡಲೇ ಗಾಡಿ ಬಿಟ್ಟು ತಾನು ನೆಲದ ಮೇಲೆ ಉರುಳಿ ಅಮ್ಮ ಎಂದು ಚೀರಿದಾಗ ಜನರೆಲ್ಲ ಸೇರ್ಬಿಟ್ರು. ಗಾಡಿಯಲ್ಲಿದ್ದ ಡ್ರೈವರ್ ಕೆಳಗಿಳಿದು, ಏನ್ರಿ ಕಣ್ ಕಾಣಿಸಲ್ವಾ, ಒನ್ ವೇ ಅಂತ ಗೊತ್ತಿಲ್ವಾ, ಈ ರೀತಿ ಬಂದು ಕಾರಿಗೆ ಗುದ್ಬಿಟ್ರಲ್ಲ, ತಲೆ ಕೆಟ್ಟಿದ್ಯಾ ಎಂದು ಬೈಯುವಾಗ ನೆಲದ ಮೇಲೆ ಬಿದ್ದು ರಕ್ತ ಹರಿಸ್ತಿದ್ದೀನಿ, ನನಗೇನಾಯ್ತು ಅಂತ ನೋಡಿ ಹಾರೈಕೆ ಮಾಡದೆ ಬೈತಾ ಇದ್ದೀರಲ್ಲ, ಇದು ನ್ಯಾಯನಾ, ಇದು ನೀತಿನಾ, ನಿಮಗೇನು ಕರುಣೆ ಇಲ್ವಾ ಎಂದು ಜೋರಾಗಿ ಕಿರುಚಿದಳು ಅಮ್ಮು. ಆಗ ಕಾರಿಂದ ಕಾರಿನ ಒಡೆಯ ಕಾರಿಳಿದನು. ಅವನ ಕಡೆ ನೋಡಿ, ಲೋ ಯುವರಾಜ, ನೋಡೋಕೆ ರಾಜ್ನಂಗಿದ್ರೆ ಸಾಕ, ಕೈ ಕಾಲು ಏಟಾಗಿದೆ, ಬಂದು ಎತ್ಬಾರ್ದಾ ಎಂದು ಆವಾಜ್ ಹಾಕಿದ್ಲು. ತಕ್ಷಣ ಸುತ್ತೆಲ್ಲ ನಿಂತಿದ್ದ ಜನರನ್ನ ನೋಡಿ ಅವಳ ಬಳಿ ಬಂದು, ಸಾರಿ ಮೇಡಮ್, ಪ್ಲೀಸ್ ಬನ್ನಿ ಎನ್ನುತ್ತಾ ಕೈ ಚಾಚಿದ ಆ ಒಡೆಯ. ನನ್ನಪ್ಪ ಹೇಳಿದ್ದಾರೆ ಯಾರಿಗೂ ಕೈ ಕೊಡಬಾರ್ದು ಮಗಳೇ ಅಂತ, ಕೈಯೆಲ್ಲ ಕೊಡೋಕ್ಕಾಗಲ್ಲ ಎಂದು ನಿರಾಕರಿಸಿದಾಗ ಮತ್ತೇಗೆ ನಿಮ್ಮನ್ನೆಪ್ಸೋದು ಎಂದು ತಲೆ ಮೇಲೆ ಕೈ ಹೊತ್ತನು ಆತ. ತಲೆ ಮೇಲೆ ಕೈ ಹೊರೋದು ನಿಲ್ಲಿಸಿ, ನಾನು ಹೋದ್ರೆ ಸಮಸ್ಯೆ ಪರಿಹಾರ ಆಗುತ್ತೆ ಎಂದ್ಲು. ತಕ್ಷಣ ತಾನೇ ಅವಳನ್ನು ತನ್ನ ಬಾಹುವಿನಲ್ಲಿ ಹೊತ್ತು ಒಂದು ಕಲ್ಲಿನ ಆಸನದ ಮೇಲೆ ಕೂರಿಸಿದ. ಅವಳ ಗಾಡಿಯನ್ನು ಪಾರ್ಕಿಂಗ್ ಮಾಡಿ ಬಂದು, ಡ್ರೈವರ್ ಹೋಗಿ ವಾಟರ್ ಬಾಟಲ್ ತನ್ನಿ ಎಂದ. ಆತ ನೀರು ತಂದ ಕೂಡಲೇ ಅವಳಿಗೆ ಕುಡಿಯಲು ಕೊಟ್ಟ. ನೀರು ಕುಡಿತಿದ್ದವಳನ್ನ ನೋಡಿ, ಒನ್ ವೇನಲ್ಲಿ ಹೇಗೆ ಗಾಡಿ ಓಡಿಸ್ಬೇಕು ಅಂತ ತಿಳ್ಕೊಂಡು ಆಮೇಲೆ ಗಾಡಿನ ರೋಡಿಗೆ ತನ್ನಿ ಎಂದು ಆತ ಹೋಗುವಾಗ, ನಿಲ್ಲಯ್ಯ, ಏನು ಹಾಗೆ ಹೋಗ್ತಾ ಇದ್ಯಾ, ನನ್ನ ಜಾನುಗೆ ಟ್ರೀಟ್ಮೆಂಟ್ ಕೊಡಿಸು ಎಂದ್ಲು. ಜಾನು ಯಾರಪ್ಪ ಎಂದು ಸುತ್ತಮುತ್ತೆಲ್ಲ ನೋಡ್ತಿದ್ದವನ ಮುಂದೆ ಚಿಟಿಕೆ ಹೊಡೆದು, ಏನ್ ಆ ಕಡೆ ಈ ಕಡೆ ಸಿಂಗ್ ಉಧರ್ ದೇಖೋ ಎಂದು ತನ್ನ ಸ್ಕೂಟಿ ಕಡೆ ತೋರಿಸಲು ಅವನಿಗೆ ಅರ್ಥವಾಯಿತು ಜಾನು ಯಾರೆಂದು. ಗಾಡಿನ ನಾನು ಯಾಕೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಎಂದು ಕೇಳಲು ಅವಳ ಕಣ್ಗಳಿಗೆ ತಲೆಗೆ ಪೆಟ್ಟಾಗಿದೆ. ಯಾಕೆ ಹೇಳಿ, ನಿಮ್ಮ ಗಾಡಿ ಗುದ್ದಿ ಜಾನು ನಿಮ್ಮ ಗಡವಾಗಿ ಗುದ್ದಿ ಪೆಟ್ಟು ಮಾಡ್ಕೊಂಡಿದ್ದಾಳೆ, ಬನ್ನಿ ಟ್ರೀಟ್ಮೆಂಟ್ ಕೊಡಿಸಿ ಎಂದು ಕೈ ಹಿಡಿದೆಳೆದಾಗ, ಮೆಂಟಲ್ಲ ನೀವು ನನ್ನ ಗಾಡಿ ಗುದ್ದಿದ್ದು, ನಾನು ನಿಮಗೆ ಫೈನ್ ಹಾಕಬೇಕು, ನೀವೇ ನನ್ನ ತಲೆ ಮೇಲೆ ತಪ್ಪು ಹೊರಿಸ್ತಿದ್ದೀರಲ್ಲ ಎಂದ. ರೋಡಲ್ಲಿ ಎಷ್ಟೊಂದು ಗಾಡಿಗಳು ಓಡಾಡ್ತವೆ, ಅವು ಯಾವುದಕ್ಕೂ ಗುದ್ದದ ನನ್ನ ಜಾನು ನಿಮ್ಮ ಗಡವ ನೋಡಿ ಗುದ್ದಿದ್ದಾಳೆ ಅಂದರೆ ಏನರ್ಥ ಎಂದು ಅವನ ಸನಿಹಕ್ಕೆ ಬಂದು ಹುಬ್ಬು ಹಾರಿಸಿ ಕೇಳಿದಾಗ, ಏನರ್ಥ ಎಂದು ಅವನು ಹಾಗೆ ಹುಬ್ಬು ಹಾರಿಸಿ ಕೇಳಿದ. ನಿಮ್ಮ ಗಡವ ನಮ್ಮ ಜಾನುನ ನೋಡಿ ಕಣ್ಣು ನೋಡ್ತಿದ್ದಾನೆ ಅಂತ ಅರ್ಥ ಎಂದವಳ ಮಾತಿಗೆ, ಅಮ್ಮ ತಾಯಿ ನೀನು ನಿನ್ನ ಲಾಜಿಕ್ಕು, ಬಾ ಟ್ರೀಟ್ಮೆಂಟ್ ಕೊಡ್ಸೋಣ ಎಂದು ಅವಳು ಗಾಡಿ ರಿಪೇರಿ ಮಾಡಿಸಿ ಬರ್ತೀನಿ ಎಂದು ಹೋಗುವಾಗ, ಯುವರಾಜ ನೀನು ತುಂಬ ಒಳ್ಳೆಯವನು ಅನ್ಸುತ್ತೆ, ಹೆಸರೇಳಿ ಹೋಗಯ್ಯ ಎಂದು ನುಲಿಯುತ್ತಾ ಕೇಳಿದ್ಲು. ಶಶಿ.
Son of MLA Manohar ಎಂದು ಗಾಡಿಯಲ್ಲಿ ಕುಳಿತ. MLA ಮಗನ, ನೀನು ಜಾಸ್ತಿ ಕಾಡಿಸ್ತೆ ಅಂತ ನನ್ನ ಮೇಲೆ ಕೇಸು ಹಾಕ್ಬೇಡ ಕಣಯ್ಯ, ಸಾರಿ ಕಣಯ್ಯ ಎಂದು ಕಾರಿನ ಕಿಟಕಿಯಲ್ಲಿ ಇಣುಕಿ ಕೇಳಿದವಳ ನೋಡಿ, ಓಕೆ ಓಕೆ it's okay ಎಂದು ಡ್ರೈವರ್ಗೆ ಕಾರ್ ತೆರೆಯಲು ಹೇಳಿದ. ಈ ಅಮ್ಮು ಯಾಕೆ ಈ MLA Manohar ಮಗನ ಹಿಂದೆ ಬಿದ್ದಿದ್ದಾಳೆ? ಏನು ಸಂಚು ಮಾಡ್ತಿದ್ದಾಳೆ? ಹಾಗೆ ಈ ಸಾನ್ವಿ ನಮ್ಮ ಚಾರುನ ಕೊಲ್ಲೋಕೆ ಪ್ಲ್ಯಾನ್ ಮಾಡಿದ್ದಾಳೆ. ಈ ವಿಚಾರ ನಮ್ಮ ಅಸುರನಿಗೆ ಗೊತ್ತಿದೆಯಾ ಅಥವಾ ಗೊತ್ತಾಗತ್ತಾ? ಇದರಿಂದ ಚಾರುಗೇನಾದರೂ ಅಪಾಯ ಆಗತ್ತಾ? ಇಲ್ಲ ಅಸುರ ತನ್ನ ಚಾರುನ ಕಾಪಾಡ್ಕೊಳ್ತಾನ? ನೋಡೋಣ. ಮತ್ತೊಮ್ಮೆ ಸಾರಿ, ಮಳೆ ಬರ್ತಾ ಇದೆ, ಡಿಸ್ಟರ್ಬ್ ಆಗಿರುತ್ತೆ, ರಿಯಲಿ ಸಾರಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.